Hello everyone, welcome back to my channel. ಇವತ್ತಿನ ವ್ಲಾಗ್ ಬಂದು dailyvlog ಆಗಿರುತ್ತೆ ಮತ್ತು ಗುಂಡಣ್ಣಗೆ ಯಾವುದು ನಾನು ಯಾವ ಥರ ಇದು ಕೊಡಾಕತ್ತೀನಿ, ಸರಿ ಯಾವ ಥರ ಮಾಡಾಕತ್ತೀನಿ ಮನ್ಯಾಗ ಸಿರಿಧಾನ್ಯದ್ದು ಯಾವ್ಯಾವ ಕಾಳು ಹಾಕ್ತೀನಿ ಅವನ್ನೆಲ್ಲ ಕೂಡ ನೋಡ್ಬೋದು. ಫಸ್ಟ್ಗೆ ನೈಟ್ ನನಗೆ ಬೆಳಿಗ್ಗೆ ನಾವು ಏನು ತಿನ್ನಬೇಕಲ್ಲ ಅದನ್ನು ನೈಟ ನೆನೆಸಿಟ್ಟಿರ್ತೇನೆ. ಶೇಕ್ ಮಾಡೋಕೆ ಏನೇನು ಬೇಕು ಎಲ್ಲ ಥರದ್ದು ಡ್ರೈ ಫ್ರೂಟ್ಸ್ ತಂದಿರ್ತೀನಿ. ಆ ಡ್ರೈ ಫ್ರೂಟ್ಸ್ನ ಫಸ್ಟ ನೆನೆಹಾಕಿಟ್ಟಿರ್ತೀನಿ ರಾತ್ರಿನ. ಆ್ಯಂಡ್ ನೆಕ್ಸ್ಟ್ ಬೆಳಗ್ಗೆ ಅದನ್ನು ಶೇಕ್ ಮಾಡಿ ಒಂದು ಬನಾನ ಸೇರಿಸಿ ಅದನ್ನು ತಿರುವಿ ಶೇಕ್ ಮಾಡ್ತೀವಿ. ಓಕೆ, ಗ್ರೈಂಡ್ ಮಾಡಿ. ಆ್ಯಂಡ್ ನೆಕ್ಸ್ಟು ಇದನ್ನು ಸ್ವಲ್ಪ ಸಕ್ಕರೆ ಹಾಕ್ಲಂಗೆ ಸ್ವಲ್ಪ ಏನದು ಗಟ್ಟಿ ಥರನ ಮಾಡಿ ಏನದು ಗ್ರೈಂಡ್ ಮಾಡಿ ಗುಂಡಣ್ಣಗೆ ಸ್ವಲ್ಪ ತಿನ್ನಿಸ್ತೀವಿ. ಬಟ್ ಅವ್ನು ಇಷ್ಟಪಡಲ್ಲ ಅಷ್ಟು. ಸೊ ಅದಷ್ಟಾದಮೇಲೆ ಆಮೇಲೆ ಸಕ್ಕರೆ ಮತ್ತು ಹಾಲು ಹಾಕ್ಕೊಂಡು ನಾವು ಇನ್ನೊಂದು ಸ್ವಲ್ಪ ಗ್ರೈಂಡ್ ಮಾಡಿ ನಾವು ಶೇಕ್ ಥರ ಮಾಡ್ಕೊಂಡು ನಾವು ಕುಡಿತೀವಿ. ಸಬ್ಜಾ ಸೀಡ್ಸ್ ಒಂದು ಮರ್ತಿದ್ದೆ. ಆಮೇಲೆ ಇವು ಕಾಳಿದ್ವಲ್ಲ, ಎಲ್ಲ ಥರದ ಕಾಳನ್ನ ಅವನ್ನ ನೆನೆಹಾಕಿಟ್ಟಿರ್ತೀನಿ ರಾತ್ರಿನ. ಬೆಳಗ್ಗೆ ಬೇಕಂದ್ರೆ ಅದನ್ನು ಒಂದು ಸ್ವಲ್ಪ ಉಳ್ಳಾಗಡ್ಡಿ ಹೆಚ್ಚಿ ಒಂಥರ ಈ ಥರ ಮಾಡ್ಕೊಬೋದು, ಇಲ್ಲಾಂದ್ರೆ ಪಲ್ಯ ಆದರೂ ಮಾಡಿದ್ರಾಯ್ತು ಅಂತ. ಒಂದೇ ಥರದ್ದು ಕಾಳಿಂದು ಮಾಡೋಂಗಿಲ್ಲ ನಾನು ಪಲ್ಯ, ಎಲ್ಲನೂ ಸೇರಿಸಿ ಹಾಕಿ ಮಾಡ್ತೀನಿ. ಸೊ ನೆಕ್ಸ್ಟು ಈ ಥರ ಆರ್ಗನೈಸ್ ಮಾಡಿದ್ದೆ ಫ್ರಿಜ್ಜದ್ದು ಇದು. ಸೊ ನೆಕ್ಸ್ಟ್ ಬಂದು ಸಾಬುದಾನಿ ಕೂಡ ನೆನೆಹಾಕಿಟ್ಟಿರ್ತೇನೆ. ಅದನ್ನು ಬೇಕಂದರೆ ನಾವು ಒಗ್ಗರಣೆ ಮಾಡಿಕೊಂಡು ಅದನ್ನು ಬೇಕಾದರೂ ತಿನ್ಬೋದು, ಇಲ್ಲಾಂದ್ರೆ ಏನಾದರೂ ಸ್ನ್ಯಾಕ್ಸಿಗೆ ಆಗುತ್ತಾ ಅನ್ನೋಕ್ಕೆ ರಾತ್ರಿನೇ ಇವನ್ನೆಲ್ಲ ಮಾಡಿರ್ತೀನಿ. ನಮ್ಮ ಗುಂಡಣ್ಣ TV ನೋಡಾಕತ್ತಾನ, ಅದು ಅವ್ನಿಗೊಂದು ಪುಣ್ಯಕೋಟಿದು ಹಚ್ಚಿ ಕೊಟ್ಬಿಟ್ಟಿರ್ತೇನೆ. ಹಾಂ, ಬೆಳಿಗ್ಗೆ ಊಟ ಈ ರೀತಿ ಇತ್ತು. ಅದನ್ನೆಲ್ಲ ಗ್ರೈಂಡ್ ಮಾಡಿದ್ದು ಅದೆಲ್ಲ ನಾನು ತೋರಿಸ್ಲಿಕ್ಕಾಗಲಿಲ್ಲ, ಯಾಕಂದರೆ ಹೋಗ್ತಿರ್ತಾರಲ್ಲ ಅವ್ರಿಗೆ ಊಟಕ್ಕೆ ಕಟ್ಟಬೇಕು ಅದೆಲ್ಲ ಇತ್ತು. ಸೊ ನಾನು ನಾಷ್ಟ ಮಾಡಾತಿದ್ನಲ್ಲ, ಅದನ್ನ ಊಟನ ರೊಟ್ಟಿನ ಮಾಡಿದ್ನಲ್ಲ ಬೆಳಿಗ್ಗೆ, ಅದನ್ನು ನಾಷ್ಟ ಮಾಡಾತಿದ್ದೆ. ಗುಂಡಣ್ಣಗೂ ಒಂದು ಪೀಸ್ ಕೊಟ್ಟಿದ್ದೆ, ಸುಮ್ಮನೆ ತಿನ್ಕೊಂಡು ಪುಣ್ಯಕೋಟಿ ಕತೆ ಕೇಳ್ಕೊಂತ ಅದಾನ. ಇದು ನೈಟು ಅವ್ರ ಪಪ್ಪ ಅವ್ರಿಗೆ ಅವನಿಗೆ ಊಟ ಮಾಡಿಸ್ತಿದ್ರು.
ಭಾರ್ಗವ್.
ಬಾಯ್, ಕಮ್.
ಚಾನಲ್ ಚೇಂಜ್ ಮಾಡ್ಕೊಂಡು, ಚಾನಲ್ ಚೇಂಜ್ ಮಾಡು, ಚೇಂಜ್ the channel. ಗುಂಡು, ಕೈ ಕಟ್, ಕೈ ಕಟ್, ಕೈ ಕಟ್ಟು. ಹೆಂಗದ್ ಕೈ ಕಟ್ಟೋದು? ಓಕೆ ಗುಂಡು, ಹಾಯ್ ಮಾಡು. ಗುಂಡು, ಪಪ್ಪ ಕಾಲ್ ಮಾಡು, ಪಪ್ಪ ಕಾಲ್ ಮಾಡು. ಹಲೋ, ಕೈ ಕಟ್ಟೋದು ಸಾಕು, ಪಪ್ಪ ಕಾಲ್ ಮಾಡು. ಕಾಲ್ ಮಾಡ್ತಿ ಇಲ್ವಾ? ಏನು ಮಾಡಾತಿ ಗುಂಡು? ಕಾಲ್ ಮಾಡು ಪಪ್ಪಾಗ. ಓಯ್. ಆ್ಯಂಡ್ ಮನೆಗೆ ಒಂದು ಸ್ವಲ್ಪ ಗ್ರಾಸರಿನೂ ಖಾಲಿಯಾಗಿತ್ತು. ರಿಲಯನ್ಸ್ ಮಾರ್ಟಿಗೆ ಹೋಗಿದ್ವಿ. ಸೊ ಅಲ್ಲೇ ಒಂದಿಷ್ಟು ರಿಲಯನ್ಸು ಮತ್ತು ಮೆಟ್ರೋಗೆ ಹೋಗಿದ್ವಿ. ಸೊ ಒಂದಿಷ್ಟು ಹಂಗೆ ನೋಡ್ಕೊಂಬಂದ್ರೆ ಆಯ್ತಂತ ಹೋಗಿದ್ವಿ. ಮತ್ತು ಗುಂಡಣ್ಣಂದು ಇದನ್ನು ಖಾಲಿಯಾಗಿತ್ತಲ್ಲ, ಅಲ್ಲಿ ಆರ್ಗ್ಯಾನಿಕ್ ಶಾಪಿಗೆ ಒಂದು ಸ್ವಲ್ಪ ಹೋಗಿದ್ವಿ. ಇವನ್ನೆಲ್ಲ ಆರ್ಗ್ಯಾನಿಕ್ ಶಾಪ್ ಒಳಗೆ ತೊಗೊಳೋದು. ಏನೇನು ಅನ್ನೋದು ಅಲ್ಲಿ ಮೇಲೆ ಹೆಸರು ಬರ್ತಿದೆಯಲ್ಲ, ಸೊ ಅವೇ ಸಾಮೆ, ನವಣೆ, ಊರ್ಗು ಮತ್ತು ಏನೇನೋ ಒಂದು 5-6 ಥರ ಅದಾವೆ, ಆರ್ಕ. ಸೊ ಇವೆಲ್ಲ ಒಂದು ಪ್ಯಾಕೆಟ್ ಅವಿಷ್ಟೂ ಒಂದೊಂದು ಅರ್ಧ 500 ಗ್ರಾಮ್ ತೊಗೊಂಬಂದರೆ ಒಂದು 3 ಟೈಮ್ಸ್ ಅಥವಾ 2 ಟೈಮ್ಸ್ ಮಾಡ್ತೀನಿ. ಎಲ್ಲ ಜಾಸ್ತಿ ಒಮ್ಮೆ ಮಾಡಿ ಇಷ್ಟೊಂದು ಡಬ್ಬಿ ಎಲ್ಲ ತುಂಬಿಡಂಗೆ ಫ್ರೆಶಾಗಿ ಮಾಡಿದರೆ ಚೆನ್ನಾಗಿರುತ್ತೆ ಅನ್ನೋದು, ಕೋರ್ಲೆ ಚೆನ್ನಾಗಿರುತ್ತೆ ಅನ್ನೋ ಒಂದು ಕಾರಣಕ್ಕೆ ಜಾಸ್ತಿ ಫುಲ್ ಭಾಳಷ್ಟು ಮಾಡಿ ಒಂದೇ ಸರಿ ತುಂಬಿಟ್ರೆ ಅದು ಒಂಥರ ಅಷ್ಟು ತಿನ್ನೋಕೆ ಮನಸ್ಸು ಆಗಂಗಿಲ್ಲ. ಭಾಳ ದಿನ ಆದ್ರೆ ಅವ್ನಿಗೆ ಕೊಡೋಕ್ಕೂ ನಮಗೂ ಮನ್ಸು ಆಗಂಗಿಲ್ಲ. ಸೊ ಅದಕ್ಕೋಸ್ಕರ ಸೊ ಇವನ್ನೆಲ್ಲ ಏನು ಅವು ತೋರಿಸಿದ್ನಲ್ಲ ಅವು ಪ್ಯಾಕೆಟು ಅಷ್ಟು ತೊಗೊಂಬಂದಿರ್ತೀನಿ. ತೊಗೊಂಬಂದು ಈ ಥರ ಎಲ್ಲ ನೀರು ಅವನ್ನ ಫಸ್ಟ್ ಒಂದು ಅರ್ಧ ತಾಸು, ಸಾರಿ 6 ತಾಸು ನೆನೆಹಾಕಿಡ್ತೀನಿ. ಮತ್ತು ಇದನ್ನು ಬೇರೆ ಥರ ಮಾಡ್ತೀನಿ. ಏನದು, ಈ ಮಸೂರ್ ದಾಲು ಕೂಡ ತಂದಿದ್ದೆ. ಅಕ್ಕಿ ಮಸೂರ್ ದಾಲು ಮಮ್ಮಿ ಮಾಡಿರ್ತಾರೆ ಅದನ್ನು ಬೇರೆದ್ದು ಎಲ್ಲ ಥರದ ಕಾಳಿಂದು. ಯಾಕಂದ್ರೆ ಅಲ್ಲಿ ಊರೊಳಗೆ ಎಲ್ಲ ಥರದ ಕಾಳು ಸಿಕ್ಕಿರ್ತಾವಲ್ಲ, ಸೊ ಅದಕ್ಕೋಸ್ಕರ ಮಸೂರ್ ದಾಲಿಂದು ಒಂದಿಷ್ಟು ನಾನು ಕೆಂಪಕ್ಕಿ ಮತ್ತು ಮಸೂರ್ ದಾಲ್ ತಂದಿದ್ನಲ್ಲ, ಸೊ ಅವನ್ನಷ್ಟು ಮಾಡಿದ್ದೆ. ಅವನ್ನ ಏನು ನಾನು ರಾಗಿ ಕೂಡ, ರಾಗಿನೂ ಇದು ಮಾಡಿರ್ತೇನೆ. ಆಮೇಲೆ ಅವನಿಷ್ಟು ನೆನೆಹಾಕಿಟ್ಟು ಆಮೇಲೆ ಇದು ಇಷ್ಟು ಅದನ್ನು ಸಪ್ರೇಟ್ ಮಾಡಿ ಇದನ್ನು ಸಪ್ರೇಟ್ ಮಾಡಿರ್ತೇನೆ. ಅಂದ್ರೆ ಒಂದೇ ಇದಾದ್ರೆ ಸರಿ ಆಗಂಗಿಲ್ಲ. ಸೊ ಅವನ್ನ ನೆನೆಹಾಕಿಟ್ಟು ಆಮೇಲೆ ಮೊಳ್ಕೆ ತರಿಸಿ ಆಮೇಲೆ ಬಿಸ್ಲಾಗ ಒಣಹಾಕಿ ಆಮೇಲೆ ಇಷ್ಟು ಚಂದಾಗ ಲೋ ಫ್ಲೇಮ್ ಒಳಗೆ ಹುರಿದು ಆಮೇಲೆ ಗ್ರೈಂಡ್ ಮಾಡಿದರೆ ಈ ಥರ ಚಂದಾಗಿ.
ಹಿಟ್ಟಾಯ್ತಂದ್ರೆ ಇದು ಒಂದು ತಿಂಗಳಾದರೂ ಬರುತ್ತೆ. ಯಾಕಂದ್ರೆ ಇದನ್ನು 3 ಹೊತ್ತು ಕೊಡೋಂಗಿಲ್ಲ ನಾನು, ಬೇರೆ ಬೇರೆ ಕೊಡ್ತಿರ್ತೀನಿ. ಒಂದು ಹೊತ್ತು ಅಷ್ಟೆ, ದಿನಕ್ಕೆ ಒಂದು ಹೊತ್ತು ಅಥವಾ 2 ಟೈಮ್ಸ್ ಈ ಥರ ಇದಿರುತ್ತೆ. ಆಮೇಲೆ ಬೇರೆ ಏನಾದರೂ ಮಾಡಿರ್ತೇವಲ್ಲ, ಸೊ ಅದನ್ನು ಡಿಫ್ರೆಂಟಾಗಿ ಏನಾದರೂ ಕಿಚಡಿ ಈ ಥರದ್ದು ಕೊಟ್ಟಿರ್ತೀನಿ. ಸೊ ಹೀಗಿತ್ತು. ಹೀಗೆ ನಮ್ಮ ಗುಂಡಂದು ಇದು ಮಾಡಿರ್ತೀನಿ. ಎಲ್ಲ ತೋರ್ಸೋಕೆ ಹೋಗಿಲ್ಲ, ಇನ್ನು ಒಣಾಕೋದು ಅದೆಲ್ಲ ಹಂಗೆ ಒಂದು ಸ್ವಲ್ಪ ಮಾಡಿಟ್ಟೆ. ಹೀಗಿತ್ತು ನನ್ನ ವಿಡಿಯೋ. ನಿಮ್ಗೆ ಇಷ್ಟ ಆದರೆ please like, share and comment. ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಂಟಿನ್ಯೂ ವೀಡಿಯೋ ಹಾಕೋಕ್ಕೆ ಟ್ರೈ ಮಾಡ್ತೀನಿ. ನಿಮ್ಗೆ ಈ ವಿಡಿಯೋ ಯೂಸ್ಫುಲ್ ಆಗೈತಿ ಅಂತ ಅಂದ್ಕೊತೀನಿ. ಇಷ್ಟ ಆದರೆ ಏನು ಮಾಡಬೇಕು ಅನ್ನೋದು ಗೊತ್ತಿದೆಯಲ್ಲ. ಆ್ಯಂಡ್ ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿ, ಯಾಕಂದರೆ ನಾ ಯಾವುದೇ ನಿಮ್ಗೆ ಹೊಸ ವೀಡಿಯೋ ಅಪ್ಲೋಡ್ ಮಾಡಿದರೂ ನಿಮ್ಗೆ ಅದ್ರದ್ದು ನೋಟಿಫಿಕೇಷನ್ ಬರುತ್ತೆ. ನೀವು ಫಸ್ಟ್ ನನ್ನ ವೀಡಿಯೋನ ನೋಡ್ಬೋದು. Thanks for watching.